ಇವತ್ತು ನಾನು ಡಿಫ್ರೆಂಟ್ ಆಗಿರುವಂಥ ರಸಗುಲ್ಲ ಮಾಡಿದ್ದೀನಿ. ಅದೇನಪ್ಪ ಅಂದರೆ ಗೆಣಸಿನಿಂದ ರಸಗುಲ್ಲ ಮಾಡಿರುವಂಥದ್ದು. ಅದು ಸ್ವೀಟ್ ಪೊಟ್ಯಾಟೊ ಗೆಣಸು ಅಂತಾರಲ್ವ, ಅದರಿಂದ ರಸಗುಲ್ಲ ಮಾಡಿದ್ದೀನಿ. ನಾವು ಮಾಮೂಲಿ ತಿನ್ನೋ ರಸಗುಲ್ಲಕ್ಕಿಂತ ತುಂಬಾ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಈ ಥರ ಮಾಡೋದು. ಬೇಕಾದರೆ ನೀವು ಒಂದ್ಸರಿ ಟ್ರೈ ಮಾಡ್ಕೊಂಡು ನೋಡ್ಕೊಳ್ಳಿ. ತುಂಬ ಜ್ಯೂಸಿಯಾಗಿ ಬರ್ತಿದೆ. ಬೇಕಾದರೆ ನೀವು ಜಾಸ್ತಿ ಸಕ್ಕರೆ ಒಂದು ಸಿರಪ್ ಮಾಡಿಕೊಂಡ್ರೆ ಅಂದರೆ ಜ್ಯೂಸಿಯಾಗಿ ಬರುತ್ತೆ. ನಾನಿಲ್ಲಿ ಡ್ರೈ ಜಾಮೂನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ ಕೂಡ. ಟೇಸ್ಟ್ ಮಾತ್ರ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಒಂದ್ಸರಿ ಮಾಡಿ ನೋಡಿ, ನಿಜವಾಗ್ಲೂ ಇಷ್ಟಪಟ್ಟೇ ಪಡ್ತೀರ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ, ಒಂದೇ ಒಂದನ್ನು ಗೆಣಸನ್ನು ತೊಗೊಂಡಿದ್ದೀನಿ. ಇದು ಕೆಂಪು ಗೆಣಸು ಇರುತ್ತಲ್ಲ, ಇದು ಸ್ವಲ್ಪ ದೊಡ್ಡದಾಯಿತು ಕುಕ್ಕರಲ್ಲಿ ಬೇಯಿಸೋಕ್ಕೆ. ಅದರಿಂದ ಎರಡು ಭಾಗಗಳನ್ನು ಮಾಡಿ ನಾನು ಕುಕ್ಕರಲ್ಲಿ ಉಪ್ಪೇನು ಹಾಕೋದು ಬೇಡ, ಡೈರೆಕ್ಟ್ ಇದನ್ನು ಒಂದು 2 ವಿಸಲ್ ಹಾಕಿದರೆ ಸಾಕಾಗುತ್ತೆ. ಜಾಸ್ತಿ ವಿಸಲ್ ಬೇಡ, ಎರಡೇ ಎರಡು ವಿಸಲ್ನ ಹಾಕಿಸ್ಬೇಕು ಕುಕ್ಕರ್ ಮುಚ್ಚಿಬಿಟ್ಟು. ನೋಡಿ, ನಂತರ ಕುಕ್ಕರ್ ಆಫ್ ಮಾಡಿ ಇದನ್ನು ಕನಿಷ್ಠ ಒಂದು 15 ನಿಮಿಷ ಬಿಡಬೇಕಂದ್ರೆ ಪೂರ್ತಿ ತಣ್ಣಗಾಗಬೇಕಿದು. ಪೂರ್ತಿ ತಣ್ಣಗಾದಮೇಲೆ ಮೇಲಿನ ಸಿಪ್ಪೆನ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಎರಡರದ್ದು ಸಿಪ್ಪೆ ತಕ್ಕೊಳ್ಳಿ. ನೀವು ಮನೇಲಿ ಜಾಸ್ತಿ ಜನ ಇದ್ದೀರಾ ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ನೋಡಿ, ಒಂದೇ ಗೆಣಸಿಂದ ನಾನು ಕಮ್ಮಿ ಅಂದರೆ ಒಂದು 10ರಿಂದ 12 ನಾನು ರಸಗುಲ್ಲ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಂತರ ಒಂದು ಮ್ಯಾಗಿ ತಿನ್ನೋ ಫೋರ್ಕ್ನ ಸಹಾಯದಿಂದ ಈ ರೀತಿ ಪುಡಿ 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 ಮಾಡ್ಕೊಳ್ಳಿ. ಕೈಯಿಂದಲೂ ಮಾಡ್ಕೋಬೋದು. ಅದು ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಒಳಗಿರುವಂಥ ಏನು ನಮ್ಗೆ ಗಟ್ಟಿ ಗಟ್ಟಿ ಇರೋದೆಲ್ಲ ಕ್ಲೀನಾಗಿ ಇದು ಮೆತ್ತಗಾಗುತ್ತೆ. ನಂತರದಲ್ಲಿ ಕೈಯಿಂದಲೇ ನಾನು ಕಲಸೋದು. ಮನೇಲಿ ಯಾರೋ ನೆಂಟರು ಬರ್ತಾರೆ ಅಂದರೆ ನೀವು ಏನೋ ಗ್ಲೌಸ್ ಗಿವ್ಸ್ ಯೂಸ್ ಮಾಡ್ಕೊಳ್ಳಿ. ಮನೆಗಿರೋರೇ ತಿಂತಾರೆ ಅಂದರೆ ಆರಾಮಾಗಿ ನೀವು ಅಡುಗೆ ಹೇಗೆ ಮಾಡ್ತೀರೋ ಹಾಗೆ ಮಾಡ್ಕೋಬೋದು. ನೀವು ಸ್ಮ್ಯಾಶರ್ನ ಸಹಾಯದಿಂದ ಕೂಡ ಅದನ್ನು ಕ್ಲೀನಾಗೆ ಪುಡಿ ಮಾಡ್ಕೋಬೋದು. ನೋಡಿ, 2 ವಿಸಲ್ ಸಾಕು. ಜಾಸ್ತಿ ಹಾಕ್ಬಿಟ್ರೆ ತುಂಬ ಮೆತ್ತಗಾದರೆ ಕಷ್ಟ ಆಗುತ್ತೆ, ನಮಗೆ ಉಂಡೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. 2 ವಿಸಲ್ ಸಾಕು. ನೋಡಿ, ಈ ರೀತಿ ಆದಮೇಲೆ ಇದಕ್ಕೆ ಮೇನಾಗಿ ಹಾಕಬೇಕಾಗಿರೋ ಐಟಮ್ ಅಂತ ಇಲ್ಲಿ ನಾನು ಹಾಕ್ತಿರೋದು ಹಾಲಿನ ಪೌಡ್ರನ್ನ ಹಾಕಬೇಕು. ಅಂದರೆ ಒಂದು ಬೈಂಡಿಂಗ್ ಕೊಡುತ್ತೆ ಹಾಲಿನ ಪೌಡ್ರ್ ಹಾಕೋದ್ರಿಂದ. ನೋಡಿ, ನಾನಿಲ್ಲಿ ಒಂದು 5ರಿಂದ 6 ಸ್ಪೂನ್ ಅಂತ ಇಟ್ಕೊಳ್ಳಿ, ಅಷ್ಟು ತೊಗೊಂಡಿದ್ದೀನಿ ಹಾಲಿನ ಪೌಡ್ರನ್ನ. ಇದು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ನಾವು ಹಾಕ್ಕೋಬೇಕು, ಕಲಿಸ್ಕೋಬೇಕಾಗುತ್ತೆ. ಜೊತೆಯಲ್ಲಿ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ನಾನು ಮೈದಾನ ಹಾಕಿದ್ದೀನಿ. ಮೈದಾ ಎಲ್ಲ ಆಪ್ಷನಲ್ಲು, ಯಾಕಂದರೆ ತುಂಬ ಚೆನ್ನಾಗಿ ಅದು ಕೊಡುತ್ತೆ ಅಂತ ನಾನು ಹಾಕಿದ್ದೀನಿ. ಬಟ್ ಇದು ಎರಡು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನಿಮಗೆ ಅನಿಸೋದೇ ಇಲ್ಲ ಅದು ಗೆಣಸಿಂದ ಮಾಡಿರೋದಂತ. ಬೇಕಾದರೆ ನೀವು ಯಾವ್ದಾದ್ರು ಕಾಂಪಿಟೇಷನಿಗೆ ಹೋಗ್ತೀರಾ ಅಂದರೆ ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೊಂಡು ಹೋಗಿ ಬೇಕಾದರೆ ಖಂಡಿತ ಪ್ರೈಸ್ ಬಂದೇ ಬರುತ್ತೆ ನಿಮಗೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ತಾ ಕಲಿಸ್ತಾ ನಮಗೆ ಸ್ವಲ್ಪ ಗಟ್ಟಿ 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 ಅನ್ನಿಸ್ಬೋದು. ಮಧ್ಯದಲ್ಲಿ ಕೈಯಿಂದ ಅದನ್ನು ಸ್ವಲ್ಪ ಒತ್ಕೊಳ್ತಾ ಒತ್ಕೊಳ್ತಾ ನೀವು ಚೆನ್ನಾಗಿ ಸಾಫ್ಟಾಗಿ ಉಂಡೆ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಒಂದು ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ, ಜಾಸ್ತಿ ಗಟ್ಟಿ ಬಿಟ್ಕೊಬೇಡಿ. ಯಾಕಂದರೆ ನಮಗೆ ರಸಗುಲ್ಲ ಮಾಡಿದ್ಮೇಲೆ ಗಟ್ಟಿ ಸಿಕ್ಬಿಡುತ್ತೆ ಒಳಗಡೆ. ಅದರಿಂದ ನೋಡಿ, ಕೈಯಿಂದಲೇ ನಿಧಾನವಾಗಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹೇಗೆ ಚಪಾತಿ ಹಿಟ್ಟಿಗೆಲ್ಲ ಕಲಿಸ್ತೀವಲ್ಲ ಆ ರೀತಿಯಾಗಿ ಸ್ವಲ್ಪ ತಿಕ್ಕಿ ತಿಕ್ಕಿ ಈ ರೀತಿ ಕಲಿಸ್ಕೋಬೇಕು. ಅಥವಾ ಸ್ವಲ್ಪ ಇದು ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ, ಯಾಕಂದರೆ ಫ್ರೈ ಆಗೋಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಉಳಿದಿರುವಂಥ ಎಲ್ಲ ಒಂದು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಲಿನ ಪೌಡ್ರು ಒಂದು 5ರಿಂದ 6 ಸ್ಪೂನ್ ದೊಡ್ಡ ಸ್ಪೂನಲ್ಲಿ ತೊಗೊಂಡಿದ್ದೀನಿ ನೋಡಿ. ಅಂದರೆ ನಿಮ್ಮ ಗೆಣಸಿನ ಮೇಲೆ ನೀವು ಸ್ವಲ್ಪ ಗೆಣಸಿನ ಪ್ರಮಾಣ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಹಾಲಿನ ಪೌಡ್ರು ಜಾಸ್ತಿ ಬೇಕಾಗುತ್ತೆ. ಎಲ್ಲಿವರೆಗೂ ಗಟ್ಟಿ ಆಗಲ್ವೋ ಅಲ್ಲಿವರೆಗೆ ನೀವು ಅದನ್ನು ಸ್ವಲ್ಪ ಹಾಲಿನ ಪೌಡ್ರ್ ಹಾಕಿ ಕಲಿಸ್ಕೊಳ್ತಾ ಇರಬೇಕು. ನೋಡಿ, ಕೈಗೆ ಅಂಟುತ್ತಲ್ಲ, ಅದರಿಂದ ಫುಲ್ ಕಲಸಿ ಆದಮೇಲೆ ಸ್ವಲ್ಪ ಕೈ ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ದೀನಿ. ಈ ಚಳಿಗಾಲ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ಪೂರ್ತಿ ಗಟ್ಟಿಯಾಗಿಬಿಟ್ಟಿದೆ. ನೋಡಿ, ಕೈಗೆ ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೈಗೆ ಹತ್ಕೊಳ್ಳಲ್ಲ. ನೀವು ಕೈಗೆ ಎಣ್ಣೆ ಹಚ್ಕೊಳ್ದೆ ನೀವು ನಾದ್ತೀರಾ ಅಂದರೆ ಫುಲ್ ಕೈಗೆ ಹತ್ಕೊಳ್ಳುತ್ತೆ. ನಿಮಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಬೇಕಾದರೆ ನೀವು ಕೈಗೆ ಹಚ್ಕೋಬೋದು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಕೊಬ್ಬರಿ ಎಣ್ಣೆ ತೊಗೊಂಡು ಈ ರೀತಿಯಾಗಿ ನಾದ್ತಾ ಇದ್ದೀನಿ. ಇದು ಮತ್ತು ನಾದ್ತಾ ನಾದ್ತಾ ಫುಲ್ಲು ಗಟ್ಟಿ ಮಾಡ್ಕೋಬಾರ್ದು ನೀವು. ಒಂದು ಮಾಮೂಲಿ ನೀವು ಏನು ರಸಗುಲ್ಲಕ್ಕೆ ಮಾಮೂಲಿ ರಸಗುಲ್ಲ ಮಾಡುವಾಗ ಏನು ಮೆತ್ತ ಮೆತ್ತಗಿರುತ್ತೋ ಆ ರೀತಿಯಾಗಿ ನೀವು ಇದನ್ನು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಮತ್ತೊಂದು ಸ್ವಲ್ಪ ನಾನು ಕೈಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಕೂಡ ಸ್ವಲ್ಪ ನಾನು ಎಣ್ಣೆ ಇಟ್ಟಿದ್ದೀನಿ. ಇದು ಕೊಬ್ಬರಿ ಎಣ್ಣೆ ನಾನು ಯೂಸ್ ಮಾಡಿರೋದಿಲ್ಲಿ. ನೋಡಿ, ಕೈಗೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಉಂಡೆ ತಗೊಂಡು ನಿಮಗೆ ಎಷ್ಟು ಗಾತ್ರದಲ್ಲಿ ಬೇಕೋ ಅಷ್ಟು ಗಾತ್ರದಲ್ಲಿ ನೀವು ಮಾಡ್ಕೋಬೋದು. ಮತ್ತು ನೋಡಿ, ಒಂದೇ ಒಂದು ಗೆಣಸಿಗೆ ಎಷ್ಟೊಂದು ನಮಗೆ ಹಿಟ್ಟಾಗಿದೆ ಅಲ್ಲಿ, ಗೆಣಸೊಂದು ಒಂದು ಹಿಟ್ಟು. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕೂಡ ಎಷ್ಟು ಸ್ಮೂತಾಗಿ ಕಾಣ್ತಾ ಇದೆ ಅಲ್ವಾ. ಈ ರೀತಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಮಾಡ್ಕೋಬೋದು. ಜೊತೆಗೆ ನೋಡಿ, ಮತ್ತು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕಿದ್ದೀನಿ. ಅಡುಗೆ ಸೋಡಾ ಏನಂತೀರ ಆ ಸೋಡಾನ ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಇಲ್ಲಿ ದಪ್ಪ ದಪ್ಪ ಬರಲಿ, ಒಂಥರ ಕ್ರಿಸ್ಪಿ ಬರಲಿ ಅಂತ ಹಾಕಿದ್ದೀನಿ. ಬೇಡ ಅಂದರೆ ನಾನು ಫಸ್ಟಿಗೇನು ಉಂಡೆ ಮಾಡಿದ್ನಲ್ಲ ಅದೇ ರೀತಿ ಉಂಡೆ ಮಾಡ್ಕೋಬೋದು. ಇದು ಇಲ್ಲಿ ಸೋಡಾ ಹಾಕೋದು ಆಪ್ಷನಲ್ಲು, ಆದರೆ ಹಾಕ್ಕೊಳ್ಳಿ. ಒಂದು ಚಿಟಿಕೆ ಹಾಕಿದ್ರೆ ಏನಾಗೋದಿಲ್ಲ, ಒಂದೇ ಒಂದು ಚಿಟಿಕೆ ಎಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸೋಡಾ ಹಾಕು ಕೂಡ ನಾನು ನಂತರದಲ್ಲಿ ನಾನು ಉಂಡೆ ಏನು ಹಾಕಿದ್ದೀನಿ ಅದು ಕೂಡ ಸೇಮ್ ಅದೇ ಒಂದು ಸೈಜಿಗೆ ಬರುತ್ತೆ, ಏನು ತೊಂದರೆ ಇಲ್ಲ. ಸೋಡಾ ಹಾಕಿಲ್ಲ ಅಂದರೆ ತೊಂದರೆ ಇಲ್ಲ, ಸೋಡಾ ಹಾಕಿದ್ರೆ ತೊಂದರೆ ಇಲ್ಲ. ಸೋಡಾನ ಜಾಸ್ತಿ ಹಾಕ್ಬಿಡಿ, ಒಂದೇ ಚಿಟಿಕೆಯಷ್ಟು ಸೋಡಾ ಹಾಕಿ. ಸೋಡಾ ಹಾಕಿದ್ಮೇಲೂ ಚೆನ್ನಾಗಿ ಇದನ್ನ ನಾದ್ಕೊಳ್ಳಿ ಮತ್ತೊಂದು ಸರಿ. ಈಗ ನಿಮಗೆ ಬೇಕಾದ ಪ್ರಮಾಣದಲ್ಲಿ ನೀವು ಇದನ್ನು ಉಂಡೆ ಮಾಡ್ಕೊಳ್ತಾ ಹೋಗಿ. ಕೈಗೆ ಎಣ್ಣೆ ಇಂಪಾರ್ಟೆಂಟು, ಯಾಕಂದರೆ ಕೈಗೆ ಹತ್ಕೊಳ್ಳುತ್ತೆ ಆದ್ದರಿಂದ. ಮತ್ತು ಈ ಸ್ವಲ್ಪ ಮಾಡಿ ಮಾಡಿ ಇಟ್ಟರು ನೀವು ತೆಳ್ಳಗಾಗೋದಿಲ್ಲ ಅದು. ನೋಡಿ, ಈ ರೀತಿಯಾಗಿ ಎಣ್ಣೆನೂ ಕೂಡ ಕೈಗೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ರೀತಿಯಾಗಿ ಹಚ್ಕೊಳ್ಳಿ ಎಣ್ಣೆನ. ಇಲ್ಲಾಂದರೆ ತುಪ್ಪ ಬೇಕಾದ್ರೆ ತುಪ್ಪ ಹಚ್ಕೊಳ್ಳಿ. ನೆಕ್ಸ್ಟ್ ಉಂಡೆ ಮಾಡ್ಕೊಳ್ಳಿ. ಯಾವ ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ಉಂಡೆ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ನಾನು ಎಲ್ಲ ಉಂಡೆನೂ ಇದೇ ರೀತಿಯಾಗಿ ಮಾಡ್ಕೊಳ್ತಾ ಬರ್ತಿದ್ದೀನಿ. ನೋಡಿ, ಮೀಡಿಯಮ್ ಗಾತ್ರದಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ನಾವು ಒಂದು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ತುಂಬ ದೊಡ್ಡದಾದರೆ ಕಷ್ಟ ಆಗುತ್ತೆ. ಅದರಿಂದ ಮೀಡಿಯಮ್ ಒಂದು ಗಾತ್ರದಲ್ಲಿ ನೀವು ಇದನ್ನು ಉಂಡೆನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ. ಮತ್ತು ಇದಕ್ಕೆ ಮತ್ತೆ ಏನು ಮಿಕ್ಸ್ ಮಾಡೋದು ಬೇಡ. ನೀವು ಬೇಕಾದ ಸುಮಾರು ಜನ ಇದಕ್ಕೆ ಬೇರೆ ಬೇರೆ ಏನೇನೋ ಯೂಸ್ ಮಾಡ್ಕೊಳ್ತಾರೆ, ಅದೆಲ್ಲ ಹಾಕೋದು ಬೇಡ. ಬರೀ ಮೂರೇ ಮೂರು ಐಟಮ್ ಇದ್ದರೆ ಸಾಕು, ಸೂಪರಾಗಿರುವಂಥ ನಿಮಗೆ ಒಂದು Sweet potato rasgulla ರೆಡಿಯಾಗುತ್ತೆ. ಅಂದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ, ಬೇಕಾದ್ರೆ ನೋಡ್ಕೊಳ್ಳಿ ನೀವು. ನಂತರ ನೋಡಿ, ಉಂಡೆ ರೆಡಿಯಾಗಿದೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಸಕ್ಕರೆ ಸಿರಪ್ ಕೂಡ ಮಾಡ್ಕೊಳ್ತಿದ್ದೀನಿ. ನೋಡಿ, ಉಂಡೆ ರೆಡಿಯಾಗಿದೆ ಅಲ್ವಾ. ಸಕ್ಕರೆ ಸಿರಪ್ಪಿಗೆ ನೋಡಿ 3/4 ಕಪ್ಪಷ್ಟು ನಾನಿಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಡ್ರೈ ನಾನು ಮಾಡ್ತಿರೋದಲ್ವ, ಅದರಿಂದ ಸಕ್ಕರೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. 3/4 ಕಪ್ಪಷ್ಟು ನೀರು.
ಒಂದಕ್ಕೆ ಒಂದಷ್ಟು ನೀರು ಹಾಕ್ತೀನಿ. ಅಂದರೆ 1 ಕಪ್ ನೀವು ಸಕ್ಕರೆ ತಗೊಂಡು 1 ಕಪ್ ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಮತ್ತು ಇದಕ್ಕೆ ಒಂದೆಳೆ ಪಾಕ ಎರಡೆಳೆ ಪಾಕ ಏನೂ ಇಲ್ಲ, ಸಿಂಪಲಾಗಿ ಸಕ್ಕರೆ ಕರಗಬೇಕು ಅಷ್ಟೇ, ಮತ್ತು ಏನೂ ಇಲ್ಲ. ಸ್ವಲ್ಪ ಇಲ್ಲಿ ಒಂದೇ ಒಂದು ಏಲಕ್ಕಿನ ಜಜ್ಜಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ ಜೊತೆಯಲ್ಲಿ. ನೋಡಿ, ಜಜ್ಜಿಬಿಟ್ಟು ಹಾಕಿದ್ದೀನಿ. ನೋಡಿ, ಕೆಳಗಡೆ ಈ ಥರ ಗುಳ್ಳೆ ಗುಳ್ಳೆ ಬಂದರೆ ಮುಗಿದೋಯ್ತು, ನಮ್ಮ ಸಿರಪ್ ರೆಡಿಯಾಗಿದೆ. ನೋಡಿ, ಪೂರ್ತಿ ಸಕ್ಕರೆ ಕರಗಬೇಕು, ಸ್ವಲ್ಪ ಗುಳ್ಳೆ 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 ಬರಬೇಕು ಅಷ್ಟೇ. ಜಾಸ್ತಿ ಪಾಕ ಮಾಡ್ಕೊಂಡ್ರೆ ನಮ್ಮದೇನು ರಸಗುಲ್ಲ ಇದಾವೆಲ್ಲ ಉಂಡೆ ಆಗಿಬಿಡ್ತವೆ, ಗಟ್ಟಿ ಆಗಿಬಿಡ್ತವೆ. ಅದರಿಂದ ಜಸ್ಟ್ ಒಂದು 5 ನಿಮಿಷದಲ್ಲೇ ನಮಗೆ ಪಾಕ ರೆಡಿಯಾಗುತ್ತೆ, ಒಂದು ಸಕ್ಕರೆ ಪಾಕ ರೆಡಿಯಾಗುತ್ತೆ. ನೋಡಿ, ಈ ರೀತಿ ಗುಳ್ಳೆ ಗುಳ್ಳೆ ಬಂದರೆ ಪಾಕ ರೆಡಿಯಾಗಿದೆ. ಈ ಗ್ಯಾಸ್ ಆಫ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ನಂತರ ಒಂದು ಬಾಣಲೆಗೆ ನಾನು ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮ್ಮ ಅಡುಗೆ ಎಣ್ಣೆ ನೀವು ಯೂಸ್ ಮಾಡ್ಕೊಳ್ಳಿ. ಈ ಚಳಿಗಾಲ ಅದರಿಂದ ಸ್ವಲ್ಪ ಎಣ್ಣೆ ಗಟ್ಟಿ ಗಟ್ಟಿ ಆಗಿಬಿಟ್ಟಿದೆ ನೋಡಿ. ನಂತರ ಎಣ್ಣೆ ಕಾದ್ಮೇಲೆ ಇಲ್ಲಿ ನಾನು ಮಾಡಿರುವಂಥ ಒಂದು ಗೆಣಸಿನ ಉಂಡೆನ ಈ ರೀತಿ ಬಿಡ್ತಾ ಇದ್ದೀನಿ. ಈಗ ಕರಿಯೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಯಾಕಂದರೆ ಲೋ ಫ್ಲೇಮಲ್ಲೇ ಒಂದು ಗೋಲ್ಡನ್ ಕಲರ್ ಬರಬೇಕು. ನಾವು ಜಾಮೂನ್ ಕರಿಯುವಾಗ ಹೇಗೆ ಕರಿತೀವೋ ಅದು ಜಾಮೂನ್ ಬೇಕಾಗ್ಬಿಡುತ್ತೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಯಾಕಂದರೆ ಸ್ವಲ್ಪ ಅದು ಲೈಟ್ ವೈಟ್ ಇರುತ್ತಲ್ವ ಹಿಟ್ಟು, ಅದರಿಂದ ಇದು ಸ್ವಲ್ಪ ಗಟ್ಟಿ ಬರುತ್ತೆ. ಯಾಕಂದರೆ ಗೆಣಸು ಇರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ ಹಿಟ್ಟು, ಆದ್ದರಿಂದ ಸ್ವಲ್ಪ ಟೈಮ್ ಬೇಕು. ಸೊ ಒಂದು 5-10 ನಿಮಿಷ ಆದರೂ ಬೇಕು ನಮಗೆ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ. ಅಂದರೆ ಒಂದು ಗೆಣಸಿನ ಮಾಡ್ಕೊಳ್ಳೋಷ್ಟು ಒಂದು 5-10 ನಿಮಿಷ ಬೇಕು ನಮಗೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇದನ್ನು ನೋಡಿ ಈ ರೀತಿ ಕಲರ್ ಬರಬೇಕು. ಈ ರೀತಿ ಕಲರ್ ಬಂದಮೇಲೆ ನಮಗೆ ತೆಗೆದ್ರಾಯಿತು. ಚೆನ್ನಾಗಿ ನೀವು ಒಂದು ಸೋಸರ ಅಂದರೆ ಸೋಸದ ಮೇಲೆ ಹಾಕಿಟ್ರೆ ಉಳಿದಿರುವಂಥ ಎಣ್ಣೆ ಎಲ್ಲ ಹೋಗುತ್ತೆ. ನಾನು ಜಸ್ಟ್ ಒಂದು ಪ್ಲೇಟಲ್ಲಿ ಇದನ್ನು ಫಸ್ಟ್ ಹಾಕಿಡ್ತೀನಿ, ಒಂದು ಬ್ಯಾಚಿಂದ ಹಾಕಿಡ್ತೀನಿ. ಅದ್ರ ಪಕ್ಕದಲ್ಲಿ ಸಿರಪ್ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಲರ್ ಬರಬೇಕು. ಇದಕ್ಕಿಂತ ಮುಂಚೆ ತೆಗೆದ್ರೆ ಒಂಥರ ಹಿಟ್ಟು ಒಂಥರ ಹಸಿ ಹಸಿ ಅನಿಸ್ಬಿಡುತ್ತೆ ನಿಮಗೆ, ಒಂಥರ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಈ ಕಲರ್ ಬಂದಮೇಲೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ ಆವಾಗ. ನೋಡಿ, ಎರಡನೇದು ಸಹ ನಾನು ಇದೇ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದು ಫಸ್ಟ್ ಮಾಡಿರುವಂಥದ್ದು ನಾವು ಅಲ್ಲಿ ಪಾಕದಲ್ಲಿ ಹಾಕೋಣ. ಅದನ್ನು ಹೇಗೆ ಹಾಕೋದು ಅಂತ ನೋಡೋಣ. ಸ್ವಲ್ಪನೇ ಸ್ವಲ್ಪ ನಾವು ಪಾಕ ಮಾಡ್ಕೊಂಡಿರೋದ್ರಿಂದ ಪಾಕ ಸ್ವಲ್ಪ ಕಡಿಮೆ ಇದೆ, ಅದರಿಂದ ಒಂದೇ ಒಂದು ಬೌಲಲ್ಲಿ ಹಿಡಿಸೋದು ಕಷ್ಟ. ಆದ್ದರಿಂದ ಸಕ್ಕರೆ ಪಾಕದಲ್ಲಿ ಹಾಕಿದ್ಮೇಲೆ ನಮಗೆ ಕನಿಷ್ಠ ಅಂದರೂ ಒಂದು 4-5 ಅವರ್ ನಾವು ಅದನ್ನು ಬಿಡಬೇಕು. ಯಾಕಂದ್ರೆ ಚೆನ್ನಾಗಿ ಹೀರ್ಕೋಬೇಕು, ಜಾಮೂನೆಲ್ಲ ಚೆನ್ನಾಗಿ ಹೀರ್ಕೋಬೇಕಲ್ವ. ಆದ್ದರಿಂದ ಅದು ಒಂದರಲ್ಲಿ ಸ್ವಲ್ಪ ಹಿಡಿಯೋಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಒಂದು 10-10 ನಿಮಿಷ, 15 ನಿಮಿಷ ಅಥವಾ ಅರ್ಧ ಗಂಟೆಗೊಮ್ಮೆ ಅದನ್ನು ಸ್ವಲ್ಪ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಾಡ್ತಾ ಇರಬೇಕು. ಯಾಕಂದರೆ ಸ್ವಲ್ಪ ಪಾಕ ಕಡಿಮೆ ಇದೆ. ಸುಮ್ಮನೆ ಪಾಕ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನಾವು ರಸಗುಲ್ಲ ತಿಂದ್ಬಿಟ್ಟು ಆ ಪಾಕ ಯೂಸ್ ಮಾಡೋಕ್ಕೂ ಆಗೋದಿಲ್ಲ, ಈ ಒಸೆಯೋಕ್ಕೂ ಮನಸ್ಸು ಬರೋದಿಲ್ಲ. ಅದರಿಂದ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಂಡಿದ್ದೀನಿ, ಒಸಾಕೋದೇನೂ ಇಲ್ಲ, ಡೈರೆಕ್ಟ್ ತಿಂದು ಮುಗ್ಸೋದು ಅಷ್ಟೇ ಇದು ರಸಗುಲ್ಲನ. ಯಾಕಂದ್ರೆ ಡ್ರೈ ಜಾಮೂನು. ಅದರಿಂದ ನಿಮಗೆ ಬೇಡ, ನಿಮಗೆ ಸಕ್ಕರೆ ಸಿರಪ್ ನೀವು ಕುಡಿಬೇಕು ಅಂದರೆ ಸ್ವಲ್ಪ ಪಾಕ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ನೀವು, ಅಂದರೆ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಳಿ. ಒಂದು 2 ಕಪ್ ಹಾಕ್ಕೊಳ್ಳಿ, 2 ಕಪ್ಪಷ್ಟು ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ 2 ಟೈಮ್ದು ನೋಡಿ ಕರ್ಕೊಂಬಂದಿದ್ದೀನಿ. ಇದು ಹಿಡಿಯೋದು ಕಷ್ಟ ಒಂದೇ ಒಂದು ಇದರಲ್ಲಿ ಒಂದು ಪ್ಲೇಟಲ್ಲಿ ಹಾಕೋಣ ಅಂದರೆ ಅಷ್ಟು ಸರಿ ಮುಳುಗೋದಿಲ್ಲ. ಅದರಿಂದ ಈಗ ಒಂದ್ರ ಮೇಲೊಂದು ಈ ರೀತಿ ನಾನು ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಆವಾಗ ಆವಾಗ ಬಂದು ಪಾತ್ರೆನ ಸ್ವಲ್ಪ ಇರುತ್ತೆ ಬಗ್ಸಿ ಎಲ್ಲ ಒಂದು ರಸಗುಲ್ಲ ಗೊತ್ತಾಗೋ ಹಾಗೆ ಮಾಡ್ತಾಯಿದ್ದೆ. ಒಂದು ಅರ್ಧ ಗಂಟೆಗೊಮ್ಮೆ ಈ ರೀತಿ, ಅರ್ಧ ಗಂಟೆಗೊಮ್ಮೆ ಈ ರೀತಿ ನಾನು ಕೆಳಗಿರೋದು ಮೇಲೆ, ಮೇಲಿರೋದು ಕೆಳಗೆ ಈ ರೀತಿ ಮಾಡ್ತಾಯಿದ್ದೆ. ಆವಾಗ ರಸಗುಲ್ಲ ಎಲ್ಲ ಒಂದು ರಸಗುಲ್ಲಕ್ಕೂ ಚೆನ್ನಾಗಿ ಸಕ್ಕರೆ ಹೀರ್ಕೊಳ್ಳುತ್ತೆ. ಒಂದು 4ರಿಂದ 5 ಅವರ್ ಆದಮೇಲೆ, ಒಂದು 5 ಅವರ್ ಆದಮೇಲೆ ನಾನು ಇದನ್ನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಟೈಮ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ ಅಷ್ಟೇ. ಜಾಸ್ತಿ ನಿಮಗೆ ಮೆತ್ತಗಾಗುತ್ತೆ, ನಂತರದಲ್ಲಿ ನಿಮಗೆ ಎತ್ತಕ್ಕಾಗಲ್ಲ ಅಂದರೆ ನೋಡಿ ಈ ರೀತಿಯಾಗಿ ಈ ರೀತಿ ಅಲ್ಲಿ ಸ್ವಲ್ಪ ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿದ್ರೆ ನೋಡಿ ಸಕ್ಕರೆ ಎಲ್ಲ ಕರೆಕ್ಟಾಗಿ ಹೀರ್ಕೊಂಡಿದೆ. ಒಂದು 5 ಅವರ್ ಆದಮೇಲೆ ಈಗ ಮಧ್ಯೆ ಮಧ್ಯದಲ್ಲಿ ಅದೇ ರೀತಿ ಮಾಡ್ತಾಯಿದ್ದೆ ನಾನು. ನೋಡಿ, ಒಂದು 5 ಅವರ್ ಆಗಿದೆ, ಸಕ್ಕರೆ ಪೂರ್ತಿ ಹೋಗಿದೆ. ಇನ್ನು ಸ್ವಲ್ಪ ಏನೋ ಒಂದು ಹನಿ ಎರಡು ಹನಿ ಇರ್ಬೋದು ಅಷ್ಟೇ. ನೋಡಿ, ಕರೆಕ್ಟಾಗಿ ಇಷ್ಟೇ ಎಷ್ಟು ಸಕ್ಕರೆ ಪಾಕ ನಿಮಗೆ ಕೆಳಗೆ ಏನು ಕಾಣ್ತಿದೆಯಲ್ಲ ಅಷ್ಟೇ ಎಷ್ಟು ಉಳಿದಿರುವಂಥದ್ದು. ಬಾಕಿ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ನಮಗೆ ಗೆಣಸುನ ಒಂದು ರಸಗುಲ್ಲ. ನೋಡಿ, ಈಗ ನಾನು ಈ ವಿಡಿಯೋ ಮಾಡಿದ್ದು ನಿನ್ನೆ, ನಾನು ನಾಗರ ಪಂಚಮಿ ಹಬ್ಬ ಇತ್ತು, ಅದರಿಂದ ಮಾಡಿದ್ದೆ ನಾನು. ಮಾರನೇ ದಿನ ಇವತ್ತು ನಾನು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಆದರೂ ನೋಡ್ತಾರೆ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಗೊತ್ತಾ ನಮಗೆ ಒಂದು ಗೆಣಸಿನ ರಸಗುಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ನೋಡೋಕ್ಕೆ ಕೂಡ ನೋಡಿ ಕಲರ್ ಯಾವ ರೀತಿ ಬಂದಿದೆ ಅಂತ. ಯಾರು ಕೂಡ ನೀವು ಅಕಸ್ಮಾತ್ ಯಾರಿಗಾರು ಮಾಡಿಕೊಟ್ರೆ ನೀವು ಗೆಣಸಿಂದ ಮಾಡಿರೋದು ಅಂತ 1,000 ರೂಪಾಯಿ ನೀವು ಪೆಟ್ಟು ಕಟ್ಟಿದ್ರು ಗೆಲ್ಲೋದು ನೀವೇ. ಯಾಕಂದರೆ ಅವ್ರಿಗೆ ಗೊತ್ತೇ ಆಗೋದಿಲ್ಲ ನಿಜವಾಗ್ಲೂ ಗೆಣಸಿಂದ ಮಾಡಿದ್ದೀರಾ ನೀವು ಅಂತ, ಏ ಸುಳ್ಳು ಹೇಳ್ತಿದ್ದೀರಾ ಅಂತಾರೆ. ಬೇಕಾದರೆ ನೀವು ಮಾಡುವಾಗ ಒಂದು ಫೋಟೋ ಅಥವಾ ವೀಡಿಯೋ ತೆಗೆದು ಇಟ್ಕೊಂಡ್ರೆ ಓ ಇದರಿಂದ ಮಾಡಿರೋದು ಅಂತ ಗೊತ್ತಾಗುತ್ತೆ ಅವರಿಗೆ. ಇಲ್ಲ ಅಂದರೆ ದೇವರಾಣೆಗೂ ಗೊತ್ತಾಗೋದಿಲ್ಲ ಇದು ಗೆಣಸಿಂದ ಮಾಡಿರೋದು ಅಂತ. ಬೇಕಾದ್ರೆ ಒಂದು ಸರಿ ನೀವು ಟ್ರೈ ಮಾಡ್ಕೊಂಡು ನೋಡ್ಕೊಳ್ಳಿ, ತುಂಬಾ ತುಂಬ ಚೆನ್ನಾಗಿದೆ. ನಾನು ಇದು ಏನು ರಸಗುಲ್ಲ ಮಾಡಿದ್ನೋ ಆಲ್ಮೋಸ್ಟ್ ಒಂದು 2-3 ಪೀಸ್ ತಿಂದ್ಬಿಟ್ವಿ ನಾವು. ಆವಾಗ ಅಯ್ಯೋ ಅದು ಎಂದು ಹೇಗಿದೆ ಅಂತ ಹೇಳೋಕ್ಕೆ ನೆನಪೇ ಇಲ್ಲ ಅಂಥೇಳಿ ನಂತರದಲ್ಲಿ ಕೂಡ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಾವು ಒಳಗಡೆ ಎಲ್ಲ ಒಂದು ರಸ ಹಿಡ್ಕೊಂಡಿದೆ. ಅದೇ ನೀವು ಜಾಸ್ತಿ ಒಂದು ಸಿರಪ್ ಬೇಕು ಅಂದರೆ ಇನ್ನೂ ಜಾಸ್ತಿ ಜ್ಯೂಸಿಯಾಗಿರುತ್ತೆ, ಬೇಡ ಇಷ್ಟೇ ಸಾಕು ಅಂದರೆ ಇಷ್ಟೇ ಇರುತ್ತೆ. ಇದನ್ನು ಹೊರಗಡೆ ಅಂದರೆ ನೀವು 3-4 ದಿನ ಆರಾಮಾಗಿಡ್ಬೋದು, ಏನೂ ಹಾಳಾಗೋದಿಲ್ಲ. ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನ್ನ ಮನೆಯಲ್ಲೂ ಕೂಡ ತುಂಬ ಇಷ್ಟಪಟ್ಟು ತಿಂದರು, ನನ್ನ ಮಗನಿಗೂ ಇಷ್ಟ ಆಯಿತು, ನನ್ನ ಗಂಡನಿಗೂ ತುಂಬ ಇಷ್ಟ ಆಯಿತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಈ ರೀತಿ ಮಾಡ್ಕೊಂಡು ನೀವು ಕೂಡ ನೋಡಿ ತಿಂದ್ಕೊಡಿ. ಒಂದು ವೇಳೆ ನೀವು ಮಾಡಿದ್ರಿ ಅಂದರೆ ದಯವಿಟ್ಟು ನನಗೆ ಕಾಮೆಂಟ್ ಮೂಲಕ ಹೇಗಾಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಯಾಕಂದರೆ ಒಂದು ವಿಡಿಯೋ ಮಾಡೋಕ್ಕಂದ್ರೆ ಕನಿಷ್ಠ ಅಂದರೂ ಒಂದು ಎಡಿಟ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ಎಲ್ಲ ಟೈಮ್ ಜಾಸ್ತಿ ಹಿಡಿಯುತ್ತೆ. ಮಾಡಿದ್ವಿ ಅಂತಲ್ಲ, ಜಸ್ಟ್ ಒಂದು ನಮಗೂ ಒಂದು ಖುಷಿ ಸಿಗುತ್ತೆ ನೀವು ಹೇಗಿತ್ತು ಅಂತ ರಿಪ್ಲೈ ಮಾಡಿ ನಮಗೆ ಹೇಳಿದರೆ. ಹಾಗೆ ನಮ್ಮ ಚಾನೆಲ್ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ತುಂಬ ಜನ ವೀಡಿಯೋಗಳನ್ನು ನೋಡ್ತೀರಾ, ಲೈಕ್ ಕೊಡೋದಿಲ್ಲ, ಸಬ್ಸ್ಕ್ರೈಬು ಮಾಡೋದಿಲ್ಲ. ಹಂಗಂತ ಒತ್ತಾಯ ಮಾಡ್ತಿಲ್ಲ, ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.